ಬಂದಳು ಅಂಬರ ಬಂದಳು ಅಂಬರ.
ಯಾರು ನೋಡ್ಲಿಲ್ಲಲ್ಲ ನಿನ್ನನ್ನ, ನಿನ್ನನ್ನು ಯಾರು ನೋಡ್ಲಿಲ್ಲಲ್ಲ.
ಆ ನಾನು ಯಾರನ್ನೂ ನೋಡ್ಲಿಲ್ಲ. ನನ್ನನ್ನು ಯಾರು ನೋಡಿದ್ದಾರೆ ಯಾರಿಗೂ ಗೊತ್ತು? ನಾನು ಮುಸುಕು ಹಾಕೊಂಡು ಬಂದು ನಾನು ಯಾರನ್ನೂ ನೋಡ್ಲಿಲ್ಲ.
ಹಾಗಾದ್ರೆ ಮುಸುಕಾಕಿದ್ಯಲ್ಲ ಹೇಗೆ?
ಅದು ಹೇಗೆ ಗೊತ್ತಾ? ನಮಗೆ ಬೆಳ ನಾವು ಬೆಳಕಲ್ಲಿದ್ರೆ ಕತ್ತಲಿದ್ದರೆ ನಾವು ಕಾಣ್ತೇವೆ.
ಹೌದು,
ಹಾಗಾಗಿ ಅದಲ್ಲ, ಹೆಚ್ಚು ಕಡಿಮೆ ಆಯ್ತು, ಹೆಚ್ಚು ಕಡಿಮೆ ಯಾವ್ದು ಆಗಬಾರ್ದು ಅದಾಯ್ತು.
ಏನಾಯ್ತು ದೇವ್ರೇ?
ಇವತ್ತು ಪ್ರಥಮ ರಾತ್ರಿ ಅಲ್ವಾ?
ಪ್ರಥಮ ರಾತ್ರಿ ದಿವಸ ಏನಾಯ್ತು?
ಯಾವ್ದು ಆಗಬಾರ್ದು ಅದಾಯ್ತು.
ನಿನ್ನ ಹತ್ರ ನಾ ಏನು ಹೇಳಿದ್ದೆ? ಯಾವ್ದಾಗಬಾರದು, ಯಾವ್ದಾಗಬೇಕು ಅದು ಆಗಬಾರದು ಹೇಳಿದ್ದೇನೆ. ನನ್ನನ್ನು ಮುಟ್ಟಬೇಡ, ನನಗೂ ನಿನಗೆ ಯಾವ ಸಂಬಂಧ ಇಲ್ಲ, ಹೋಗು
ಏನ್ ಆಡ್ತಾ ಇದೀಯ ನೀನು?
ಅಂತೂ.
ಹೆಂಡತಿಯೇ ಗಂಡನಿಗೆ ಹಾಲು ತಂದು ಕೊಡಬೇಕಾಗಿತ್ತು, ಆದ್ರೆ ನಾನು ಹಾಗೆ ಮಾಡಿದ್ದಿಲ್ಲ.
ಹಾ ಹಾ, ಏನು
ಅಲ್ಲಿ ತಪ್ಪಿದೇನು ಗೊತ್ತಾ? ಗಂಡನಾದ ನೀಲರತ್ನನೇ ನನಗೆ ಹಾಲು ತಂದು ಕೊಟ್ಟ. ಯಾವ್ದಾಗಬಾರದು ಅದು ಆಯ್ತು.
ಅಷ್ಟೇ ಆಯ್ತಾ?
ಮತ್ತೆ ಎಷ್ಟಾಗಬೇಕಿತ್ತು?
ಎಲ್ಲಿಯಾದ್ರೂ ಅವನೇ ನಿನ್ನ ಮುಟ್ಟಬೇಕಾಗಿತ್ತು, ನೀನು ಎಲ್ಲಿಯಾದ್ರೂ ಅವನನ್ನು ಮುಟ್ಟಿದೀಯಾ?
ಅಯ್ಯೋ, ಹತ್ತಿರ ಹತ್ತಿರ ಬಂದ, ಇನ್ನೇನು ನನ್ನನ್ನು ತೋಳಿನಲ್ಲಿ ಆಲಿಂಗಿಸಿ.
ಹೇಳ್ಬೇಡ ಅಂತ ಅಶ್ಲೀಲಗಳನ್ನೆಲ್ಲ ಮಾತಾಡಬೇಡ ನನ್ನ ಹತ್ರ.
ಯಾವುದು ನಡೆಯುತ್ತಿದ್ದಿಲ್ಲ. ನಾನೇ ನಿರ್ಬಂಧವನ್ನು ಹೇರಿದೆ. ಒಂದು ತಿಂಗಳ ಪರ್ಯಂತರವಾಗಿ ವ್ರತ ಉಂಟು, ಅಲ್ಲಿ ತನಕ ನನ್ನನ್ನು ಮುಟ್ಟಬಾರದು, ಸೇರಬಾರದು ಎಂದು ಒಪ್ಪಿದ್ದಾನೆ. ಒಂದು ತಿಂಗಳು ನನ್ನನ್ನು ಸೇರುವುದಿಲ್ಲ.
ಸೇರುವುದಿಲ್ಲ.
ಇಲ್ಲ.
ಆಹಾ, ನೀನು ನಿಜವಾಗಿಯೂ ಜಾಣೆ ಎನ್ನುವುದನ್ನು ತೋರಿಸಿಕೊಟ್ಟೆ.
ಬಾ
ನಟನ ಪ್ರವೀಣೆ ಅಂತೂ ನಮ್ಮ ಗುಟ್ಟು ಯಾವುದು ಮಹಾರಾಜನಿಗೆ ಗೊತ್ತಾಗಲಿಲ್ಲ.
ಸತ್ಯ.
ಬಾ ಬಾ.
ಕಂಡೆ ಕಳ್ಳರ ಜೋಡಿಯ ಕಂಡೆ ನಾ ಕಂಡೆ ಅವಳ ಕಂಡೆ ಕಂಡೆ ಕಳ್ಳರ ಜೋಡಿಯನು ಭಯಗೊಳ್ಳು ಭಯಗೊಳ್ಳು ಭಯಗೊಳ್ಳು. ಓಡಿದ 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 ಓಡಿದ
ಎಲ್ಲಿ ಓಡುದೆಲ್ಲಿಗೆ? ನಿಮ್ಮ ಅಜ್ಜನ ಮನೆಗ?
ಭಯಗೊಳ್ಳು ಭಯಗೊಳ್ಳು ಭಯಗೊಳ್ಳು. ಓಡಿದ ಓಡಿದ ಓಡಿ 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 ಬಂದು
ಇನ್ನೊಂದ್ಸಲಿ ಓಡಿದ್ರೆ ತೆಗೆದು ಬಿಸಾಕ್ತೇನೆ.
ಬಾಲೆಯನೋ ಬಾಲೆಯನೋ ಕಂಡೆ ಬಾಲೆಯನೋ ಗಂಡ ಮನೆಯೊಳಗಿರ ಕದ್ದು ಸುಖಿಸುವ ಕದ್ದು ಕದ್ದು ಸುಖಿಸುವ ಸುಖಿಸುವ ಸುಖಿಸುವ
ಅಶ್ಲೀಲ ದೃಶ್ಯ ಇವನದ್ದು.
ಧೀರ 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 ನಿನಗಂಡು ನಡುವಿನ ಮೆಚ್ಚಿದೆನು ಶ್ರೀಗಂಧನದ್ಭುತ ಅರರೆ ಚಂದವು. ನಿನಗಂಡು ನಡುವಿನ ಮೆಚ್ಚಿದೆನು ಶ್ರೀಗಂಧನದ್ಭುತ ಅರರೆ ಚಂದವು. ಕಂಡೆ ಕಳ್ಳರ ಜೋಡಿಯಲು ಭಯಗೊಂಡು ಓಡಿದ ಓಡಿದ ಓಡಿ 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 ಓಡಿದ.
ಬನ್ನಿ ಬನ್ನಿ, ಓಡಿ ಓಡಿ ನೀಡಿ ನೀಡಿ ಬನ್ನಿ.
ಕಂಡೆ ಕಳ್ಳರ ಜೋಡಿಯಲು.
ಓಯ್, ನಮಸ್ಕಾರ.
ಓಯ್, ನಮಸ್ಕಾರ.
ಯಾರು ಅಂತ ನೋಡುವುದು?
ಯಾರು ಅಂತ ಗೊತ್ತಾಯ್ತು ಅಂದ್ರೆ?
ನೀವ ಕಲಾವಿದರು.
ಹಾ, ನಾವೇ.
ಈ ಸಲ ನೀವು ದಡ್ಡ ಕಲಾವಿದರಂತೆ.
ಏ, ದೊಡ್ಡ ಕಲಾವಿದ್ರಲ್ಲ, ದೊಡ್ಡ ಕಲಾವಿದರು.
ಹೌದಾ?
ಹೌದು.
ಸಂತೋಷ ಸಂತೋಷ.
ಹಾ ಹಾ, ಎಂಥದ್ದೇನು
ಕಲಾವಿದರನ್ನ ಕಂಡ್ರೆ ನಮಗದು ಒಳಗಿಂದ ಅದೇನೋ ಒಂದು ಅಭಿಮಾನ.
ಆಗಲಿ, ನಮಗೂ ಸಂತೋಷವೇ.
ಕಲಾವಿದ್ರೆ, ಈ ಸಲ ಹೇಗುಂಟು ನಿಮ್ ಪ್ರಸಂಗ?
ಓ, ತೊಂದರೆ ಎಲ್ಲ ನಡೀತಾ ಉಂಟು.
ಭಕ್ತರೆಲ್ಲ ಅಡ್ಡಿಲ್ವಾ?
ಓ
ಬುಡಕ್ಕೆ ಬರ್ತೀರಲ್ಲ ಕೊನೆಗ ಅರ್ಧದ ಮೇಲ.
ಇಲ್ಲ, ಎಷ್ಟು ಬರ್ತೇವೆ. ಬಂದು ನಾವು ಪಕ್ಕನೆಲ್ಲ ಒಳಗೆ ಹೋಗುದಿಲ್ಲ. ಕೆಲವರೆಲ್ಲ ಅರ್ಧದ ಮೇಲೆ ಬಂದು ದಿಕ್ ಪ್ರಸಂಗ ಮಾಡುವವರು ಕೆಲವು ಮಂದಿ ಇದ್ದಾರೆ.
ಅಂತವರಿಗೆಲ್ಲ ನೀವು ಇನ್ನು ಅವಕಾಶ ಕೊಡಬಾರ್ದು.
ಹೌದು, ಮನೆಯಲ್ಲೇ ಕೂರಿಸುವುದಂತ ತೀರ್ಮಾನ ಮಾಡಿದ್ದೇವೆ.
ಯಾಕಂದ್ರೆ ನೀವು ದಡ್ಡ ಕಲಾವಿದರಲ್ವಾ?
ದೊಡ್ಡ ಕಲಾವಿದರು.
ಓಯ್, ಇದು ಈ ಪ್ರಸಂಗದ್ದ ಈಗ ಆಗ್ತಿತ್ತಲ್ಲ ಅಂತ ನಾನು ನೋಡ್ಲಿಲ್ವಾ?
ಓಯ್, ಎಂತದು? ಯಾವುದು ಎಂತ ನೋಡ್ತೀರಿ ಸುಮ್ಮನಿರಿ. ಈಗ ಬಂದುಕೊಂಡು ನೋಡಿದ್ದೀರಂತೆ.
ತಾದೀಂ ತದಿನದೀಂ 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 ತದಿನದೀಂ.
ಅದು ನಾಳಿನ ನಾಟ್ಯಕ್ಕೆ ತಯಾರಿ ಮಾಡ್ತಾ ಇದ್ದೆ.
ನಾನು ಎಷ್ಟು ಬೇಗ ಬಾಯ್ಪಾಠ ಮಾಡಿದೆ ನೋಡಿ.
ಅಯ್ಯ, ನೀವು ಭಯಂಕರಲ್ಲ,
ಈ ವರ್ಷದ ಹೊಸ ರಾಗಲ್ಲ, ಎಲ್ಲ ಗೊತ್ತುಂಟು ನನಗೆ.
ಇರ್ಲಿ ಅಂತ. ಯಾವುದು?
ಏನು ಗೊತ್ತಿಲ್ವಾ?
ಹ, ಯಾರೊಟ್ಟಿಗೆ?
ಅವಳೊಟ್ಟಿಗೆ ಜಾಣಿ ನೀನಾಗಿಹೆ ನಟನ ಪ್ರವೀಣೆ.
ನೀವೆಂತ ಮಾನಸಿಕ ಅಸ್ವಸ್ಥರ? ನಾನು ಒಬ್ಬನೇ ಇದ್ದು ಅಭ್ಯಾಸ ಮಾಡ್ತಾ ಇದ್ದೇನೆ ಅವಳೊಟ್ಟಿಗಂತೆ.
ಎಂತದ ಕಲಾವಿದರು ಎಲ್ಲರೂ ಹೀಗೆ, ನೀನು ಮಾತ್ರ ಹೀಗ.
ಎಂತ ನೀವು ಯಾರು? ಜನ ಯಾರು? ಎಂತದ್ದು?
ಎಲ್ಲ ಗೊತ್ತುಂಟು, ಎಲ್ಲ ನಿಮ್ಮೊಳಗಿದ್ ನೋಡಿದ್ದೇನೆ ನಾನು.
ಅಲ್ಲ ಅಲ್ಲ, ತಾವು ಯಾರು ಅಂತ?
ಗೊತ್ತಾಗ್ಲಿಲ್ವಾ?
ಇಲ್ಲ.
ಅರಮನೆಯಲ್ಲಿ
ಓ, ಅದನ್ನು ಹುಡ್ಕೊಂಡು ಬಂದದ್ದ? ನೇರ ಹೋಗಿ ಅಲ್ಲಿ ಅಡ್ಡ ತಿರುಗಿ ಅಲ್ಲಿ ಕೈ ತೊಳೆಯುವ ವ್ಯವಸ್ಥೆ ಉಂಟು, ಅದರ ಆಚೆಗೆ ಅದೇ ಇರುವುದು, ಹೋಗಿ ಬನ್ನಿ.
ನೀವೀಗಷ್ಟೇ ಬಂದದ್ದು ಅಲ್ಲಿಂದ.
ಅಲ್ಲ, ನಿಮಗೆ ಅದರ ಅಗತ್ಯ ಉಂಟಲ್ಲ.
ಅದಲ್ಲ, ಅರಮನೆಯಲ್ಲಿ ಎರಡನೇವರೊಬ್ರು ಇದ್ದಾರೆ ಅಂತ ಕೇಳಲಿಲ್ವಾ?
ಮತ್ತೆ ಯಾರವರು?
ಮಣಿ ಮಣಿ
ಯಾವ ಮಣಿ?
ಮಣಿ ಯುವರಾಜ.
ಓ, ಮಣಿಯಣ್ಣ.
ನಾನೇ ನಾನೇ.
ಗೊತ್ತಾಗ್ಲಿಲ್ಲ ಅಣ್ಣ, ನಿಮ್ ಬಗ್ಗೆ ಎಲ್ಲ ಹೇಳ್ತಾ ಇದ್ರು.
ನಮಸ್ಕಾರ ಅಣ್ಣ. ಹಾ,
ನೀವು ಯಾವ ಮಗ
ಸರಿ, ಹಲ್ಲು ಕಚ್ಚು ತುಂಡಾಗಿ ಹೋಗ್ಲಿ. ನಾನು ಯಾವ ಮಗ?
ಎಲ್ಲ ಹೇಳುದು, ನಿಮ್ಮನ್ನು ನೋಡ್ಕೊಂಡು ಯಾವ ಮಗ.
ನೀವು ಹಲ್ಲು ಕಚ್ಚಿದ್ರೆ ತಪ್ಪಲ್ಲ, ನಮ್ಮನ್ನು ಕಂಡವರೆಲ್ಲ ಹಾಗೆ.
ಹ.
ನಾವು ಏನ್ ಮಾಡ್ಬೇಕಂತಿಲ್ಲ, ಹಲ್ಲು ಕಚ್ಚುವವರೇ ನಮಗ್ ಸಿಗುವುದು.
ಹ. ಹಾಗಲ್ಲ, ನೀವು ರಾಣಿಯ ಎರಡನೇ ಮಗ ಅಂತ ಹೇಳುವುದು ಯುವರಾಜರು.
ಹೌದು ಹೌದು, ನೀವು ದಿಕ್ ತಪ್ಪಿಸುವುದೆಲ್ಲ ಬೇಡ.
ಹ. ಅಲ್ಲ ಹೋಯ್, ನಿಮ್ ಬಗ್ಗೆ ಭಾರಿ ಅಪಪ್ರಚಾರ ಉಂಟಲ್ಲ.
ಪ್ರಚಾರವ ಅಪಪ್ರಚಾರವ?
ಅಪಪ್ರಚಾರ.
ಒಮ್ಮೊಮ್ಮೆ ಅಪಪ್ರಚಾರವೂ ಪ್ರಚಾರವಾಗ್ತದೆ. ಏನು ಬರಲಿ ಹೇಳು.
ನೀವು ಅಷ್ಟು ಸರಿ ಇಲ್ಲ ಅಂತಲ್ಲ, ಸಕಲ ಚಟ ವಲ್ಲಭರಂತೆ.
ಎಲ್ಲ ಇವನ
ಅಲ್ಲ, ನೀವು ಮೊದಲಿದ್ದಾಗೆ ಇದ್ದೀರಾ, ಸ್ವಲ್ಪ ಏನಾದ್ರೂ ಕಡಿಮೆ ಮಾಡಿದ್ರ?
ಎಂತ
ಎಷ್ಟೊತ್ತಿಗೂ ಬೇಕಂತೆ ನಿಮಗೆ.
ಯಾವ್ದ?
ಅದಕ್ಕೆ ಸರಿ ಸೇರಿಸ್ಕೊಳ್ಳುವುದಿಲ್ಲ ಮನೆಯೊಳಗಂತೂ ಸುದ್ದಿ ಬಂತು ನಮಗೆ.
ಯಾರ ನಮ್ಮನ್ನ ನಾವು ಸೇರಿಸದೇ ಇದ್ರೆ ಯಾರ ಮನೆ ಒಳಗಾದ್ರೂ ಹೊಕ್ಕೋರು, ನಮ್ಮನೆ ಅಂದ್ರೆ
ಹೌದು, ಅದಕ್ಕೆ ನಿಮ್ಮ ದೂರ ಇಟ್ಟದ್ದಂತೆ ಅಮ್ಮ ಮತ್ತೆ ನಿಮ್ಮ ಅಣ್ಣ ಎಲ್ಲ.
ಈಗ ಹೊಕ್ಕಾಗಿದೆ.
ಹಾ,
ಏನ್ ನಮ್ಮ ಅಭ್ಯಾಸ ಎಲ್ಲ ಹೇಳಿ ನೀನ್ ದೊಡ್ಡದಾಗುದು ಅಂತಲ?
ಇದಾಗುದಂತಲ್ಲ, ಇದ್ದು ಹೇಳಿದ್ದು ನೆನಪಾಯ್ತು, ಯಾರು ಹೇಳ್ತಾ ಇದ್ರು ನಿಮ್ಮ ಬಗ್ಗೆ.
ಏನಂತ?
ಅದೇ ಗೋಡೆ ಅಡ್ಡ ಮರದಡ್ಡಿ ನಿಂತ್ಕೊಂಡು ನೀವು ನಿಮ್ಮಷ್ಟಕ್ಕೆ ಒಬ್ಬರೇ ನಗಾಡ್ತಾ ಇರ್ತೀರಂತೆ.
ಹೌದು, ನಾನು ಹುಚ್ಚಿಡ್ದಿದೆ ನೋಡು.
ಹಾಗಲ್ಲ, ನಗಾಡುವುದಕ್ಕೆ ಏನೋ ಅಂತ ತಕೊಳ್ತೀರಂತಲ್ಲ ನೀವು.
ಹಾ ಹಾ, ಎಂತದಂತೆ?
ಅದೆಂತದ್ದು ಸೊಪ್ಪು ಅಂದ್ರಪ್ಪ, ನನಗೆ ಗೊತ್ತಾಗ್ಲಿಲ್ಲ ಎಂತಂತ.
ಅಲ್ಲ, ಏನ್ ನನ್ನ ದೌರ್ಬಲ್ಯ ಎಲ್ಲ ಹೇಳಿ ನೀನೊಂದು ದೊಡ್ಡ ಜನ ಆಗುವ ಅಂತಲ?
ಹ. ಅಲ್ಲಮ್ಮ ಯುವರಾಜರೇ, ನೀವಿರುವುದೇ ಇಷ್ಟೇಯಾ?
ಯಾಕೆ?
ಸರಿ, ಬುಡಕ್ಕೆ ನೀರು ಗೊಬ್ಬರ ಹಾಕುವುದೇ ಅಲ್ವಾ ನಿಮಗೆ? ನೀವು ಬೆಳೆಯುವುದೇ ಇಲ್ಲ.
ಅಲ್ಲ, ನನಗೆ ನನ್ನ ತಲೆ ಬಿಸಿ ಅಲ್ಲ, ನಿನ್ನ ತಲೆ ಬಿಸಿ.
ಏನು?
ನಾನ್ ನೋಡಿದ್ರೆ ಹೀಗೆ, ನಿಮ್ಮಪ್ಪ ಅಮ್ಮನಿಗೆ ಅದು ಯಾವ ಗೊಬ್ಬರ ಸಿಕ್ತು ಅಂತ ಗೊತ್ತಾಗ್ಲಿಲ್ಲ.
ಹ. ಇಲ್ಲ, ನಾನು ಅನಾಥ, ಊರ ಹತ್ತು ಸಮಸ್ತರು ಕೊಟ್ಟ ಅನ್ನ ತಿಂದು ಬದುಕಿದ್ದು.
ಓ, ಇದು ಏಡಿಗೆ
ಹತ್ತು ಸಮಸ್ತರ ಕೊಡುಗೆ.
ನಮಗ್ ಬೇಡ, ಇದು ಧರ್ಮಕ್ಕೆ ಕೊಟ್ಟರು ಬೇಡ.
ಹ
ಅಣ್ಣ, ನೀನ್ ಮಾಡುವುದೆಲ್ಲ ನಾನು ನೋಡಿದ್ದೇನೆ, ನನಗೆಲ್ಲ ಗೊತ್ತಾಗಿದೆ.
ಎಂತಣ್ಣ? ಹ ಹ ಎಂತದು?
ಕೊಡ, ಏನಾದ್ರೂ ಕೊಡ.
ಸುಮ್ಮನೆ ಬೇಡುವವ್ರ ಹತ್ರವೇ ಬೇಡ್ಲಿಕ್ಕೆ ಬರಬೇಡಿ.
ಎಂಥದ್ದು ಇಲ್ವಾ?
ಈಗ ಯುವರಾಜರು ನಮ್ಮ ಹತ್ರ ಬಂದು ಕೇಳುದ?
ಕೊಡದೇ ಇದ್ರೆ ನಾನೆಲ್ಲ ಪ್ರಚಾರ ಮಾಡ್ತೇನೆ ಮತ್ತೆ.
ಕೊಡ್ಲಿಕ್ಕೆ ನಮ್ಮ ಹತ್ರ ಇದ್ರಲ್ವಾ, ಪ್ರಚಾರ ಮಾಡ್ಲಿಕ್ಕೆ ಎಂತದುಂಟು?
ಆ ಅಂತ ಜೋರಾಗ್ತೀಯನ?
ಏನು ಜೋರಾಗದೆ ನಿಮ್ಮಲ್ಲಿ ದೌರ್ಬಲ್ಯ ಉಂಟು ಅಂತಾದ್ರೆ ನಮಗೆ ಜೋರಾಗ್ಲಿಕ್ಕೆ ಏನು ಭಯ ಇಲ್ಲ.
ಎದುರಿಗಿದ್ದವ ಕುಳ್ಳ ಅಂತ ಹಾರಿಸ್ತೀಯನ?
ಹುಳ್ಳಲ್ಲ, ದೊಡ್ಡ ಮೊಳ್ಳ ನೀನು. ಹಾಗಾಜೆ ಬಂದ್ಬಿಟ್ಟ ದೊಡ್ಡ ಸಂತಿ.
ಜೀವದಲ್ಲಿ ದೊಡ್ಡದಿದ್ದು ಹೆದರ್ಸ್ತೀಯಲ್ಲ, ನಿನಗೆ ದೊಡ್ಡ ಜೀವದವರ ಹತ್ರ ಕಲಿಸ್ತೇನೆ.
ಹಾ ಎಂತದು
ಹೋಗಿ ವಿಷಯ ಇವರಿಗೆ ಹೇಳಿಬಿಡ್ತೇನೆ.
ಅಣ್ಣ?
ಆ
ಅವರಿಗೊಂದು ನನ್ನ ಮೇಲೆ ಪೂರ್ಣ ವಿಶ್ವಾಸ ಉಂಟು, ನನ್ನ ಮರ್ಯಾದೆ ತೆಗಿಬೇಡ ಅಣ್ಣ ನೀನು.
ಎಂತದ?
ಮಣಿಯಣ್ಣ ತಪ್ಪಾಯ್ತಣ್ಣ,
ನಾನು ಅಲ್ಲಲ್ಲಿ ಗೋಡೆ ಅಡ್ಡ ನಿಂತ್ಕೊಂಡು ಸಿಗ್ತೇನಲ್ಲ.
ಬಿಡ್ಲಿಲ್ಲಲ್ಲ ಈಗಲೂ.
ಈಗ ಹೇಳ, ಈಗ ಹೇಳ ಅದನ್ನ.
ಹ ಎಂತದ್ದು?
ಇಲ್ಲಿಂದ ಹೋಗಿ ಅವರಿಗೆ ವಿಷಯ ತಿಳಿಸ್ಬೇಕು ಅಂತಿಲ್ಲ, ಇಲ್ಲಿ ನಿತ್ತಿ ನಿತ್ತಲ್ಲಿಂದಲೇ ತಿಳಿಸ್ತೇನೆ.
ಹ ಎಂತ ತಿಳಿಸೋದು?
ಹೀಗಂದ್ರೆ ಸಾಕು, ಹೀಗೆ ತೆಗೆಯುವುದು, ಹೀಗನ್ನು.
ಹ ಸುಮ್ಮನೆ ರೀ, ಅದ್ರಲ್ಲೆಲ್ಲ ಕಳಿಸುವಷ್ಟು ನಿಮ್ಮ ಹತ್ರ ದೊಡ್ಡದಿಲ್ಲ ಅಂತ ಗೊತ್ತುಂಟು. ಒಂದ್ ಸಣ್ಣದು ಹಿಡ್ಕೊಂಡು ಇಷ್ಟೊತ್ತಿಗೆ ಪ್ರಸಂಗ ಮಾಡ್ತೀರಲ್ಲ,
ನಮಗ
ನಮ್ಗೆ ಹೆದರಿಕೆ ಎಲ್ಲ ಹೋಗಿ ಹೇಳಿ.
ಹೌದಾ?
ಅದು ಸರಿ ಇಲ್ಲ ಬಹುಶಃ.
ಮತ್ ನಿನ್ನ ಹತ್ರ ಎಂತ ಮಾತು?
ಅದು ಒತ್ತುದಿಲ್ಲ, ಹೋಗಿರಿ ಅಂತಲ್ಲ
ಇವರಿಗೆ ಹೇಳಿಬಿಡ್ತೇನೆ ತಾಳಿ.
ಅಣ್ಣ. ಒಂದ್ಸಾರಿ ಬಿಡಣ್ಣ ನನ್ನನ್ನ, ನನ್ನಷ್ಟಕ್ಕೆ ನನ್ನನ್ನು ಬದುಕಲಿಕ್ಕೆ ಬಿಡಣ್ಣ ನೀನು ಮಣಿಯಣ್ಣ.
ಹಾಗಾದ್ರೆ ಹೇಳಿದ್ದೆಲ್ಲ ತಪ್ಪಾಯ್ತು ಅಂತ ಕೈ ಮುಗಿ.
ತಪ್ಪಾಯ್ತಣ್ಣ, ತಪ್ಪಾಯ್ತು
ಕೈ ಮುಗಿಯುವುದಲ್ಲ, ಅಡ್ಡ ಬೀಳ, ಕಾಲಿಗೆ ಬೀಳ.
ಅಣ್ಣ. ಅಣ್ಣ, ಇದು ಕೈಯಲ್ಲ ಕಾಲು ಅಂತ ಹಿಡಿತಾ ಇದ್ದೇನೆ, ಬಿಡಣ್ಣ ನನ್ನನ್ನ.
ದೇವರಾಣೆ, ಇದು ಕೈಯೇ ಕಾಲಲ್ಲ, ಕಾಲಿಗೆ ಬೀಳ.
ತಪ್ಪಾಯ್ತಣ್ಣ,
ಸರಿ ಬಗ್ಗ, ಜೀವ ಬುಗ್ಲಿ. ಹಾ ಹಾ,
ತಪ್ಪಾಯ್ತಣ್ಣ.
ನನಗೆ ಈಗ ಸಂತೋಷ ಆಯ್ತು.
ಎಂತದ್ದು?
ಈ ವರ್ಷ ಗುರುಮಠದಿಂದ ಮನೆಗೆ ಬಂದರು, ನಿನ್ನನ್ನು ಈ ಸ್ಥಿತಿಯಲ್ಲಿ ಕೂರಿಸ್ದೆ ನೋಡು, ಈಗ ಸಂತೋಷ ಆಯ್ತು ನನಗೆ.
ಹ್ಮ್ ನೀವು ನಾಳೆ ಬರುವಾಗ ಒಂದು ಕೆಲಸ ಮಾಡಬೇಕು.
ಏನು?
ಒಂದು ನೀವು ಮರದ ಕಾಲು ಕಟ್ಕೊಂಡು ಬರಬೇಕು, ಇಲ್ಲ ಬಂದವರೇ ನನ್ನ ಕಾಲು ಕಡಿಬೇಕು.
ಹಾ ಹ್ಮ್
ತಪ್ಪಾಯ್ತು, ಹೋಗಿ ಹೋಗಿ
ಯಾರು ನಿನ್ನ ಹತ್ರ ಹೇಳಲಿಕ್ಕೆ ಯಾರು ಹೇಳಿದ್ದು? ಹೋಗಿ ಹೇಳ್ತೇನೆ
ಅಣ್ಣ. ಬಿಡಣ್ಣ, ಒಂದ್ಸಾರಿ ಬಿಡಣ್ಣ, ತಪ್ಪಾಯ್ತು ಅಂತ ಹೇಳಿದ್ದಲ್ಲ, ಕೊಡ್ಲಿಕ್ಕಿಲ್ಲ.
ಕೊಡ. ಹಾಗಾದ್ರೆ ಇಲ್ಲ, ನಾನು ಈಗ ತೆಗೆಯುವುದಾ?
ಇಲ್ಲ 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 ಇಲ್ಲ, ಕೊಡ್ತೇನೆ ಕೊಡ್ತೇನೆ ಕೊಡ್ತೇನೆ.
ಕೊಡ.
ಎರಡು ದಿವಸ ಬಿಟ್ಟು ಕೊಡ್ತೇನೆ, ಎರಡು ದಿವಸ ಬಿಟ್ಟು ಕೊಡ್ತೇನೆ.
ಹಾ, ಸಾಲವಾ?
ಅಲ್ಲ, ನನ್ನ ಸಂಬಳ ನಿಮ್ಗೆ ಕೊಡ್ತೇನೆ.
ಎರಡೇ ದಿವಸ.
ನನಗೆ ಬರುವುದುಂಟು.
ಹಾ.
ಇವತ್ತಿದ್ ನೂರ ಐವತ್ತು.